4,02,000 ಹಣವನ್ನು ಸರ್ಕಾರಿ ಬ್ಯಾಂಕ್ ಖಾತೆಗೆ ಕಟ್ಟದೆ ಸರ್ಕಾರಿ ನೌಕರ ಮತ್ತು ಸಂಘಕ್ಕೆ ವಂಚನೆಯನ್ನ ಮಾಡಿದ್ದಾರೆ.
ಮಾಜಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನ ಅಕ್ರಮಗಳು ಪತ್ರಿಕಾಗೋಷ್ಠಿಯಲ್ಲಿ ಬಿಚ್ಚಿಟ್ಟ ಹಾಲಿ ಅಧ್ಯಕ್ಷ. ಮಾಜಿ ಅಧ್ಯಕ್ಷರ ಅವಧಿಯಲ್ಲಿ ಆಗಿರುವ ಅಕ್ರಮಗಳು ತನಿಖೆಯಾಗಲಿ. ನನ್ನನ್ನ ರಾಜಕೀಯ ಕೃಪಾಪೋಷಿತ ಅಧ್ಯಕ್ಷ ಹಾಗೂ ನೌಕರರ ಭವನದಲ್ಲಿ ರಾಜಕೀಯ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಪುಕ್ಕಟೆ ಪ್ರಚಾರಕ್ಕಾಗಿ ಸುಳ್ಳು ಆರೋಪಗಳನ್ನು ಮಾಜಿ ಅಧ್ಯಕ್ಷ ಜನಾರ್ದನ್ ರೆಡ್ಡಿ ಮಾಡಿದ್ದು, ಇದು ಸತ್ಯಕ್ಕೆ ದೂರವಾದ ಸಂಗತಿ ಎಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ ತಿಳಿಸಿದ್ದಾರೆ. ಹೌದು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಸುತ್ತೋಲೆಯಂತೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿ ಆಹ್ವಾನಿಸಲಾಗಿದ್ದು, ಈ ವಿಚಾರವಾಗಿ ಭವನದಲ್ಲಿ ಹಲವು ನೌಕರರ ಮುಖಂಡರೊಂದಿಗೆ ಚರ್ಚಿಸುವ ಸಲುವಾಗಿ ಸಭೆ ಸೇರಿದ್ರೆ ಅದನ್ನ ರಾಜಕೀಯ ಚಟುವಟಿಕೆಗಳ ಸಭೆ ಎಂದು ಅಪಪ್ರಚಾರ ಮಾಡುತ್ತಾ ನೌಕರರ ಸಂಘದ ಹಾಲಿ ಅಧ್ಯಕ್ಷರು ಹಾಗೂ ಸಂಘದ ಘನತೆಗೆ ಮಸಿ ಬಳಿಯುತ್ತಿರುವುದು ಬಿ ಜನಾರ್ದನ್ ರೆಡ್ಡಿ ಅವರಿಗೆ ಶೋಭೆ ತರುವುದಿಲ್ಲ ಎಂದು ತಿಳಿಸಿದ್ದಾರೆ.
ಒಂದು ಶೀಟಲ್ಲಿ ಕೊಟ್ಟಿದ್ದಾರೆ, ಮೂಟೆಗಳು ಇಷ್ಟು. ಆಮೇಲೆ ಒಂದು ಇಲ್ಲಿ ಹೇಳ್ತಾರೆ ಅಂತ ಲೀಸ್ಟಲ್ಲಿ ಏನು ಹಿಂಗ ಕೊಡೋದು, ಬ್ಯಾಂಕ್ ಖಾತೆ ಕಟ್ಟಬೇಕು, ಆ ನಂತರ ತಗೋಬೇಕು. ಏನೇ ಆಗಲಿ ಸರ್ಕಾರಿ ನೌಕರ ಸಂಘದ ಹಣ ಖರ್ಚು ಮಾಡಿದ್ರೆ ಪಕ್ಕ ವೋಚರ್ ಇಟ್ಟಿರಬೇಕು, ದಾಖಲೆಗಳು, ಅದು ದಾಖಲೆ. ನೀವು ಯಾವುದೋ ಪೇಪರಲ್ಲಿ ಬರ್ಕೊಟ್ಬಿಟ್ರೆ ಒಂದನೇ ಕ್ಲಾಸ್ ಮಕ್ಕಳು ಕೊಟ್ಟಂಗೆ. ನೋಡಿ ಇಲ್ಲಿ ಹೇಳ್ತಾರೆ ಏನಂತ ಅಂದರೆ, ಮಾಧ್ಯಮ ಮಿತ್ರರು ಗಮನಿಸ್ಬೇಕು ನೋಡಿ, ಇರುವುದು 24,500 ಅಂತ ಹೇಳ್ತಾರೆ. ವೋಚರ್ ಎಲ್ಲಿ ಸ್ವಾಮಿ? ಈಗೆಲ್ಲ ಶೀಟಲ್ಲಿ ಬರ್ಕೊಟ್ರೆ ಇಂಥ ಅಂಗಡಿಯಲ್ಲಿ ತಂದಿದ್ದೀನಿ, ಇಷ್ಟು ವೋಚರ್ ತೋರಿಸು, ನಾನು ತೋರಿಸ್ತಾ ಇದ್ದೀನಿ ನೋಡು, ನನ್ನ ಅವಧಿಯಲ್ಲಿ ಖರ್ಚು ಕೇಳಿದ್ರು ನಾನು ಎಲ್ಲ ಬಿಲ್ಗಳನ್ನು ವೋಚರ್ಗಳನ್ನ ಕೊಟ್ಟು ಲೆಕ್ಕ ಒಪ್ಪಿಸ್ತೀನಿ. ನೀವು ನಾನು ಸದಸ್ಯರೇ ಅಲ್ಲ, ಅವ್ರಿಗೆ ಒಪ್ಸಂಗಿಲ್ಲ ಅಂತ ಹೇಳ್ತೀರಾ. ಯಾಕೆ ನಾನು ಮೆಂಬರ್ಶಿಪ್ ಅಲ್ವಾ? ನಾನು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂತಹ ಒಂದು ಸದಸ್ಯ. ನೋಡಿ, ನಾವೆಲ್ಲಿಗೋ ಹೋಗಿದ್ರೆ ಅಲ್ಲಿ ಹಾಕಿರ್ತಕ್ಕಂತಹ ಒಂದು ಇದರದ್ದು ಮತ್ತೆ ಟಿಕೆಟ್ಗಳನ್ನು ಇರ್ಬೋದು, ಹೋಗಿರ್ತಕ್ಕಂಥ ನೋಡಿ ಎಲ್ಲ ನೋಡ್ಕೊಳ್ಳಿ, ಎಲ್ಲ ವೋಚರ್ಗಳೆಲ್ಲ ನಾನೆಲ್ಲ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ದೀನಿ. ಯಾವ ನೌಕರ ಬಂದು ಕೇಳಿದ್ರು ನಾನು ಕೊಡ್ತೀನಿ. ನೋಡಿ, ನನ್ನ ಅವಧಿಯಲ್ಲಿ ಎಲ್ಲ ಈ ರೀತಿ ವೋಚರ್ಗಳು ಕೊಡಿ ಸ್ವಾಮಿ, ಈ ರೀತಿ ಬಿಲ್ಗಳು ಕೊಡಿ, ನೀವು ಪ್ರಾಮಾಣಿಕ ಅಂತೇಳಿ ನಾವೇ ಪ್ರೂವ್ ಮಾಡ್ತೀವಿ.
2013 ಜುಲೈ 16ರಿಂದ 2023 ಜೂನ್ 30ರವರೆಗೆ ಸರ್ಕಾರಿ ನೌಕರರ ಸಂಘದ ಲೆಕ್ಕಪತ್ರಗಳ ನಿರ್ವಹಣೆಯಲ್ಲಿ ಆದಾಯ ಹಾಗೂ ಖರ್ಚು ವೆಚ್ಚಗಳ ವೋಚರ್ಗಳನ್ನು ಸಮರ್ಪಕವಾಗಿ ನಿರ್ವಹಿಸದೆ ನೌಕರರಿಗೆ ಮತ್ತು ಸಂಘಕ್ಕೆ ವಂಚನೆ ಮಾಡುತ್ತಿರುತ್ತಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಹಾಗೂ ಸಹಕಾರಿ ಸಂಘಗಳ ಉಪನಿಬಂಧಕರು ಹಾಗೂ ಸರ್ಕಾರಿ ಸಂಘದ ನೋಂದಣಾಧಿಕಾರಿಗಳು ಸಮಗ್ರ ತನಿಖೆ ಮತ್ತು ಜಿಲ್ಲಾ ಮಟ್ಟದ ಲೆಕ್ಕ ಪರಿಶೋಧನೆ ಮಾಡಿ ತಪ್ಪಿತಸ್ಥರ ಮೇಲೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ.